ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಸಂಪನ್ನ. ಜೀವ ರಕ್ಷಣೆ ಹಾಗೂ ಕುಟುಂಬದ ರಕ್ಷಣೆಗಾಗಿ ಸಂಚಾರಿ ನಿಯಮಗಳನ್ನು ಪಾಲಿಸುವುದು ಆದ್ಯ ಕರ್ತವ್ಯ. ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಗಂಗಾವತಿ. ದಿನದಿಂದ ದಿನಕ್ಕೆ ವಾಹನ ಅಪಘಾತಗಳ ಸಂಖ್ಯೆ ಹೆಚ್ಚುತ್ತಿರುವುದು ಆತಂಕಕಾರಿ ಬೆಳವಣಿಗೆ ಆಗಿದೆ. ಈ ಹಿನ್ನೆಲೆಯಲ್ಲಿ ವಾಹನ ಸವಾರರು ತಮ್ಮ ಜೀವನದ ರಕ್ಷಣೆ ಹಾಗೂ ತಮ್ಮನ್ನೇ ನಂಬಿರುವ ಕುಟುಂಬದ ರಕ್ಷಣೆಗಾಗಿ ರಸ್ತೆಯ ಸುರಕ್ಷತಾ ನಿಯಮಗಳನ್ನು ಅನುಸರಿಸುವುದು ಅತಿ ಅವಶ್ಯಕವಾಗಿದೆ ಎಂದು ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಹೇಳಿದರು. ಅವರು ಶುಕ್ರವಾರದಂದು ನಗರ ಸಂಚಾರಿ ಪೊಲೀಸ್ ಠಾಣೆ ಕಳೆದ ವಾರದಿಂದ ಆಯೋಜಿಸಲಾದ ರಸ್ತೆ ಸುರಕ್ಷತೆ ಸಪ್ತಾಹದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ದ್ವಿಚಕ್ರ ವಾಹನ ಸವಾರರು ಸೇರಿದಂತೆ ಹಿಂಬದಿಯ ಸವಾರರು ಸಹ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಯಾವುದೇ ವಾಹನ ಚಾಲಕರು ಮದ್ಯಪಾನ ಸೇವಿಸುವುದು, ಚಾಲನೆಯ ಸಂದರ್ಭದಲ್ಲಿ ಮೊಬೈಲ್ ಮೂಲಕ ಮಾತನಾಡುವುದು, ವೇಗದ ರೀತಿಯಲ್ಲಿ ವಾಹನ ಸಂಚರಿಸುವುದು, ಸಂಚಾರಿ ನಿಯಮಗಳನ್ನು ಪಾಲಿಸದೇ ಇರುವುದು ರಸ್ತೆ ಅಪಘಾತಕ್ಕೆ ಕಾರಣ. ತಾವೂ ಸೇರಿದಂತೆ ಪಾದಚಾರಿಗಳು ಸಹ ಇದರಿಂದ ಅನಾಹುತ ಜರುಗಲಿದ್ದು, ಈ ಹಿನ್ನೆಲೆಯಲ್ಲಿ ರಸ್ತೆಯ ಸುರಕ್ಷತಾ ನಿಯಮಗಳನ್ನು ಪಾಲಿಸುವುದು ವಾಹನ ಚಾಲಕರ ಆದ್ಯ ಕರ್ತವ್ಯವಾಗಿದೆ ಎಂದು ತಿಳಿಸಿದರು. ನಗರ ಠಾಣೆಯ ಪಿಐ ಇ ಪ್ರಕಾಶ್ ಮಾಳೆ ಮಾತನಾಡಿ, ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಪೊಲೀಸ್ ಇಲಾಖೆಯ ನಿಯಮದಂತೆ ಸಪ್ತಾಹವನ್ನು ಆಯೋಜಿಸುವುದರ ಮೂಲಕ ಜಾಗೃತಿ ಮೂಡಿಸಲಾಗುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಜನನಿಬಿಡ ಪ್ರದೇಶದಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ದೇವಸ್ಥಾನಗಳಲ್ಲಿ, ಇಲಾಖೆಯಲ್ಲಿ ಅರಿವು ಮೂಡಿಸಲಾಗಿದೆ. ಜೊತೆಗೆ ವಿದ್ಯಾರ್ಥಿಗಳಿಂದ ಜಾಥಾ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಸಹ ನಡೆಸಲಾಗಿದೆ. ಮುಖ್ಯವಾಗಿ ಅಪ್ರಾಪ್ತ ವಿದ್ಯಾರ್ಥಿಗಳು ವಾಹನ ಚಾಲನೆ ಮಾಡುವುದು ಕಾನೂನು ಪ್ರಕಾರ ಅಪರಾಧವಾಗಿದೆ. ಹೀಗಾಗಿ ಪಾಲಕರು ತಮ್ಮ ಮಕ್ಕಳ ಬಗ್ಗೆ ಗಮನಹರಿಸಬೇಕು ಎಂದು ಸಂಪೂರ್ಣ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗಾಗಿ ಆಯೋಜಿಸಿದ ಪ್ರಬಂಧ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ ವಿಜೇತರಿಗೆ ಪ್ರಶಸ್ತಿ ಪತ್ರದೊಂದಿಗೆ ಬಹುಮಾನ ವಿತರಿಸಲಾಯಿತು. ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಶಾರದಮ್ಮ, ಪ್ರಭಾರಿ ಶಿಕ್ಷಣಾಧಿಕಾರಿ ಮಂಜುನಾಥ್ ವಸ್ತ್ರದ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಎಲ್ಲರೂ ಕೂಡ ಅದನ್ನು ಪರಿಶೀಲಿಸಿ ಈ ನಾಲ್ಕು ವಿದ್ಯಾರ್ಥಿಗಳನ್ನ ಪ್ರಥಮ, ದ್ವಿತೀಯ ಮತ್ತು ತೃತೀಯ. ಕುಮಾರಿ ವಿ ಪಲ್ಲವಿ, ಕೊಟ್ಟೂರೇಶ್ವರ ಪ್ರೌಢಶಾಲೆ, ಗಂಗಾವತಿ. ಕುಮಾರ್ ರವಿಕುಮಾರ್, ಕೊಟ್ಟೂರೇಶ್ವರ ಪ್ರೌಢಶಾಲೆ, ಗಂಗಾವತಿ. ಕುಮಾರ್ ಚರಣ್, ಸರ್ಕಾರಿ ಬಾಲಕರ ಪ್ರೌಢಶಾಲೆ, ಗಂಗಾವತಿ. ಮುಂದಿನ ತಯಾರಿ ಕುಮಾರಿ ಮೌಲವಿ, ಸರ್ಕಾರಿ ಪ್ರೌಢಶಾಲೆ, ಇಸ್ಲಾಂಪುರ್, ಗಂಗಾವತಿ.
ಏನೇನು ನಾವು ಸುರಕ್ಷತೆ ಕಾಪಾಡ್ಕೋಬೇಕು ಅನ್ನೋದು ಜನರಿಗೆ ಇರಲ್ಲ. ಈಗ ನಾವು IMA ಹಾಕ್ತಾ ಇರ್ತೀವಿ, ಅವಾಗ ಹೆಲ್ಮೆಟ್ ಯಾಕೆ ಹಾಕಿಲ್ಲ ಅಂತ ಕೇಳಿದಾಗ ಇನ್ನೊಬ್ರ ಕಡೆ ಬಟ್ ಮಾಡಿ ತೋರಿಸ್ತಾರೆ. ಅವ್ರು ಹಾಕಿಲ್ಲ ನೋಡ್ರಿ, ಮೊದಲು ಅವ್ರಿಗೆ ಹಾಕಿಸ್ರಿ, ಆಮೇಲೆ ನಾವು ಹಾಕ್ತೀವಿ ಅಂತ. ಅವ್ರು ಹಾಕೋದು ಬೇಡ, ಮೊದಲು ನಮ್ಮ ಸುರಕ್ಷತೆ, ನಮ್ಮ ಸುರಕ್ಷತೆ ಆದಮೇಲೆ ಬೇರೆಯವ್ರ ಸುರಕ್ಷತೆ. ನಾವು ನಮ್ಮ ಸುರಕ್ಷತೆಯನ್ನು ನಾವು ಕಾಪಾಡೋದು. ಟೂ ವೀಲರ್ ಐತಿ ಅಂದ್ರೆ ಹೆಲ್ಮೆಟನ್ನು ಹಾಕಿ ಟೂ ವೀಲರ್ ಮೇಲೆ ಇಬ್ರು ಮಾತ್ರ ಪ್ರಯಾಣವನ್ನ ಮಾಡಬೇಕು. ಅದು ಸುರಕ್ಷತೆ. ತೆಗ್ಗು ಎಲ್ಲಿ ರೋಡ್ ಹಂಪ್ಸ್ ಬರ್ತಾವು, ಎಲ್ಲಿ ಗಿಡ, ಟರ್ನಿಂಗು, you turn ಏನಿರ್ತೈತಿ ಅದನ್ನ ನೋಡ್ಕೊಂಡು ಸುರಕ್ಷತೆಯಿಂದ ನಾವು ಚಾಲನೆಯನ್ನ ಮಾಡಬೇಕು. ಅದೇ ರೀತಿ ಕಾರನ್ನು ನಾವು ಮನೆಯಲ್ಲಿ ಉಪಯೋಗಿಸಿರ್ತೀವಿ, ಕಾರ್ ತಗೊಂಡಿರ್ತೀವಿ. ಕಾರಿಗೆ ಏನು ಸುರಕ್ಷತೆ ಅಂದರೆ ಸೀಟ್ ಬೆಲ್ಟನ್ನು ಹಾಕ್ಬೇಕು, ಚಾಲನಾ ಪತ್ರವನ್ನು ಪಡಿಬೇಕು, ಇನ್ಸೂರೆನ್ಸ್ ಮಾಡಿಸ್ಕೋಬೇಕು, ಅದ್ರದ್ದು ಕಂಡೀಷನ್, ಗಾಡಿ ಕಂಡೀಷನ್ನು ಏನು ಅದನ್ನು ಎಲ್ಲ ಮಾಡ್ಕೊಂಡು ಚಾಲನೆ ಮಾಡಿದ್ರೆ ಒಂದು ಸುರಕ್ಷತೆ ಅಂತ ನಾವು ಹೇಳ್ಬೋದು. ಮತ್ತು ಕಾರು ಮತ್ತು ಟೂ ವೀಲರು ಚಾಲನೆ ಮಾಡ್ತಿರ್ತಾರೆ. ಆ ಸಮಯದಲ್ಲಿ ಕುಡಿದು ಚಾಲನೆಯನ್ನು ಮಾಡ್ತಾರೆ. ಕುಡಿದ ಸಮಯದಲ್ಲಿ ಅವ್ರಿಗೆ ತಾವು ಎಲ್ಲಿ ನಿಂತೀವಿ, ತಾವು ಯಾಕೆ ನಿಂತೀವಿ ಅನ್ನೋದು ಅವ್ರಿಗೆ ಪರಿಜ್ಞಾನ ಇರೋದಿಲ್ಲ. ಮತ್ತು ಅದ್ರ ಮೇಲೆ ತಾವು ಒಂದು ವಾಹನವನ್ನು ಚಾಲನೆ ಮಾಡ್ತಾರಂದ್ರೆ ಇದರಿಂದ ಅವ್ರಿಗೆ ಸುರಕ್ಷತೆ ಇಲ್ಲ, ಮುಂದೆ ಚಾಲನೆ ಮಾಡ್ಕೊಂತ ಬರುವಂಥ ಜನರಿಗೂ ಕೂಡ ಅದು ಸುರಕ್ಷತೆ ಅಲ್ಲ. ತಾವು ಗಾಯ ಆಗ್ತಾರೆ, ಇಲ್ಲ ತಾವು ಮೃತಪಡ್ತಾರೆ, ಮುಂದೆ ಬರುವಂಥವ್ರನ್ನು ಕೂಡ ಇವರು ಸಾಯಿಸ್ತಾರೆ. ಹಂಗಾಗಿ ಇದು ಒಂದು ಕುಡಿದು ಚಾಲನೆಯನ್ನ ಮಾಡಬಾರ್ದು ಅಂತ ಹೇಳಿ ಮಕ್ಕಳ ಮೂಲಕ ಈ ಒಂದು ನಾವು ಜಾಗೃತಿಯನ್ನ ಮೂಡಿಸೋಣ. ರಸ್ತೆ ಸುರಕ್ಷತಾ ಸಪ್ತಾಹ ಮಾಡಿದ್ರೆ, ಮಕ್ಕಳು ಮಾಡಿದ್ರೆ ತಮ್ಮ ಮನೆಯಲ್ಲಿ ಮಕ್ಕಳ ಮಾತನ್ನು ತಂದೆ ತಾಯಿಗಳು, ಮಕ್ಕಳು ದೇವರ ಸ್ಥಾನದಲ್ಲಿ ಇದ್ದಾರೆ, ಅವರು ಮಾತನ್ನು ಕೇಳ್ತಾರೆ ಅಂತೇಳಿ ಇವತ್ತು ಮಕ್ಕಳ ಮೂಲಕ ನಾವು ಈ ಒಂದು ರಸ್ತೆ ಸುರಕ್ಷತಾ ಸಪ್ತಾಹವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಕೊಪ್ಪಳ ಜಿಲ್ಲಾ ಪೊಲೀಸ್ ವತಿ ಮತ್ತು ಗಂಗಾವತಿ ಉಪವಿಭಾಗ ಗಂಗಾವತಿ ನಗರ ಸಂಚಾರಿ ಠಾಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇನ್ನೂ ಹೆಚ್ಚು ಹೆಚ್ಚಾಗಿ ನಮ್ಮ DYSP ಸಾಹೇಬರು ಮತ್ತು ನಮ್ಮ
ಬೆಳಿಗ್ಗೆ ಟೂ ವೀಲರ್ ಸಂಬಂಧಪಟ್ಟಂಗೆ ಆಗಿರ್ಬೋದು, ಎಲ್ಲ ಕಡೆ ಮಾಡ್ತೀವಿ. ಸೊ ಮಕ್ಕಳಿಗೆ ಯಾಕೆ ಮಾಡ್ತಾ ಇದ್ವಿ ಅಂದ್ರೆ, ಮುಂದಿನ ದಿನಗಳಲ್ಲಿ ನಿಮಗೆ ಸಂಚಾರ ನಿಯಮಗಳ ಬಗ್ಗೆ ಅರಿವು ಇರಬೇಕು. ಯಾವುದು ಸರಿ, ಯಾವುದು ತಪ್ಪು, ಸಂಚಾರ ನಿಯಮ ಅಂದ್ರೆ ಏನು, ಕಾನೂನು ಏನಿರುತ್ತೆ, ಟ್ರಾಫಿಕ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಿಮಗೆ ಗೊತ್ತಿತ್ತಂದ್ರೆ ನಾಳೆ ನೀವು ದೊಡ್ಡವರಾಗಿ ಯಾವುದೋ ಒಂದು ಇಲಾಖೆಯಲ್ಲಿ ಕೆಲಸ ಮಾಡುವಾಗ, ಪ್ರೈವೇಟ್ ಆಗಿರ್ಬೋದು, ಸ್ವಂತ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ನೀವು ವಾಹನವನ್ನು ಪರ್ಚೇಸ್ ಮಾಡಿದಾಗ, ವಾಹನವನ್ನು ಹತ್ತಿದಾಗ ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗೊತ್ತಿರ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ನಾನು ಇಲ್ಲಿ ಸಂಕ್ಷಿಪ್ತವಾಗಿ ಟ್ರಾಫಿಕ್ ಅಲ್ಲಿ ನೀವು ನೋಡ್ತಾ ಇರ್ಬೇಕು, ಯಾವಾಗಲೂ ರೋಡಲ್ಲಿ ನಿಂತ್ಕೊಂಡು ಟ್ರಾಫಿಕ್ ಪೊಲೀಸರು ವೈಟ್ ಡ್ರೆಸ್ ಅಲ್ಲಿ ಹಾಕೊಂಡು ಫೈನ್ ಹಾಕ್ತಿರ್ತಾರೆ, ಗಾಡಿ ಹಿಡಿತಿರ್ತಾರೆ, ಚೆಕ್ ಮಾಡ್ತಾರೆ, ಅದು ಇಲ್ಲ ಕೇಳ್ತಾರೆ ಅಂತ. ಅದಕ್ಕಿಂತ ಹಿಂದೆ ನಾನು ಮೂರು ಭಾಗಗಳಾಗಿ ನಾನು ವಿಂಗಡಣೆ ಮಾಡ್ತೀನಿ: ಎಜುಕೇಶನ್, ರೆಗ್ಯುಲೇಷನ್ ಮತ್ತೆ ಎನ್ಫೋರ್ಸ್ಮೆಂಟ್ ಅಂತ. ನಾವು ಮೊದಲು ಎಜುಕೇಶನ್ ಅನ್ನು ಕೊಡೋಣ ಮಕ್ಕಳಿಗಾಯ್ತು ಮತ್ತೆ ಸಾರ್ವಜನಿಕರಾಯ್ತು. ಈ ಎಜುಕೇಶನ್ ಭಾಗದಲ್ಲಿ ಪ್ರತಿ ವರ್ಷ ಸರಾಸರಿ 1 ಮಿಲಿಯನ್ ಅಂದ್ರೆ 1.5 ಮಿಲಿಯನ್ ಡೆತ್ಗಳು ನಾವು ರೋಡ್ ಆಕ್ಸಿಡೆಂಟ್ ಅಲ್ಲಿ ನಮ್ಮ ಜಗತ್ತಿನಲ್ಲಿ ವರದಿ ಆಗ್ತಾ ಇದೆ. More than 1.5 billion are being death in road accident in world. ನಮ್ಮ ದೇಶದಲ್ಲಿ ನೋಡೋದಾದ್ರೆ 2024ರದ ಸ್ಟ್ಯಾಟಿಸ್ಟಿಕ್ಸ್ ಇದು, 1,72,000 ಜನ, 1,72,000 ಜನ ನಮ್ಮ ದೇಶದಲ್ಲಿ 2024ರಲ್ಲಿ ಸತ್ತಿದ್ದಾರೆ.
ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಪ್ರತಿದಿನ 474 ಜನ ಸಾಯ್ತಿದ್ದಾರೆ. 474 ಪ್ರತಿದಿನ, daily deaths in India. So ನಮ್ಮ ರಾಜ್ಯದಲ್ಲಿ ನೋಡೋದಾದರೆ ಟೋಟಲ್ 2024ರಲ್ಲಿ 12,321 ಜನ ಸತ್ತಿದ್ದಾರೆ. 2024ರಲ್ಲಿ 12,321 ಜನ ಡೆತ್ ಆಗಿದ್ದಾರೆ. ಪ್ರತಿ ಎವ್ರಿ ಎವ್ರಿ ಮಿನಿಟ್ಗೆ ಒಂದು ಮಗು ಸಾಯ್ತಾ ಇದೆ. ಎವ್ರಿ ಮಿನಿಟ್ಗೆ ಒಂದು ಮಗು ಸಾಯ್ತಾ ಇದೆ ಜಗತ್ತಿನಲ್ಲಿ. ಇದು ಸ್ಟ್ಯಾಟಿಸ್ಟಿಕ್ಸ್ ಹಿನ್ನೆಲೆಯಲ್ಲಿ ನಾವು ನೋಡಿದ್ರೆ, ಈ ರಸ್ತೆ ಅಪಘಾತದಲ್ಲಿ ಯಾವುದು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಟ್ರಿಬ್ಯೂಷನ್ ಯಾವ್ದು ಆಗ್ತಾ ಇದೆ? ಟೂ ವೀಲರ್ಸ್ ಇದಾವೆ, ತ್ರೀ ವೀಲರ್ಸ್ ಇದಾವೆ, ಫೋರ್ ವೀಲರ್ ಇದಾವೆ, ಲಾರಿಗಳಿದಾವೆ ಮತ್ತೆ ಹೆವಿ ವೆಹಿಕಲ್ಸ್ ಇದಾವೆ. ಅದರಲ್ಲಿ 44% ಈ ಬೈಕ್ಸ್ ಕಾಂಟ್ರಿಬ್ಯೂಷನ್ ಇದೆ. ಔಟ್ ಆಫ್ 100 44%, ಹತ್ತತ್ರ ಅರ್ಧ ರಸ್ತೆ ಅಪಘಾತದಲ್ಲಿ ಸಾಯೋರು ಬೈಕ್ ಸವಾರರು, ಬೈಕ್ ರೈಡರ್ಸ್ 44%. ಕಾರು 15% ಇದೆ. ಕಾರು, ಟ್ಯಾಕ್ಸಿ, ವ್ಯಾನ್ಗಳು, ಸ್ಕೂಲ್ ವ್ಯಾನ್ಗಳು, ಇತರೆ ಮೆಟಡೋರ್ಸ್ 12% ಕಾಂಟ್ರಿಬ್ಯೂಷನ್ ಇದೆ. ಲಾರಿ, ಟ್ರಕ್ಸ್ ಡ್ರೈವರ್ಸ್ 8% ಇದೆ. ಬೈಸಿಕಲ್ಸ್, ಸೈಕಲ್ಗಳಿಂದ ಆಕ್ಸಿಡೆಂಟ್ ಆಗ್ತಾ ಇದಾವೆ 4%. ಇತರೆ 5% ಲೆಕ್ಕ ಹಾಕಿದ್ರೆ ನಾವು 100% ಆಗ್ತದೆ. ಕಂಟ್ರೋಲ್ ಇಟ್ಕೊಂಡು ಈ ರಸ್ತೆ ಅಪಘಾತಗಳನ್ನ ಯಾವ ರೀತಿಯಿಂದ ಕಡಿಮೆ ಮಾಡಬೇಕನ್ನೋ ಉದ್ದೇಶಕ್ಕಾಗಿ ನ್ಯಾಷನಲ್ ರೋಡ್ ಸೇಫ್ಟಿ ವೀಕ್ ಒಂದು ಅಂಗವಾಗಿ ರಾಜ್ಯಾದ್ಯಂತ ನಾವೆಲ್ಲ ಸ್ಕೂಲ್ ಕಾಲೇಜುಗಳಲ್ಲಿ ನಮ್ಮ ಇಲಾಖೆಯವರು, ಎಲ್ಲ ಇಲಾಖೆಯವರು, ಎಲ್ಲ ಜಿಲ್ಲೆಯವರು, ಎಲ್ಲ ಸ್ಟೇಷನ್ ಅವರು ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ರಸ್ತೆ ಅಪಘಾತಗಳಿಂದ ಏನಾಗ್ತವೆ. ಸೊ ನಿಮ್ಗೆ ನಾವು ಎಜುಕೇಶನ್ ಕೊಟ್ರೆ, ಅಟ್ಲೀಸ್ಟ್ ನಿಮ್ಗೆ ಕಾನೂನು ಅರಿವು ಬಂತಪ್ಪ ಅಂತಂದ್ರೆ, ನಾವು ನಿಯಮ ಪಾಲನೆ ಮಾಡಿದ್ರೆ ಅಪಘಾತಗಳು ಕಡಿಮೆ ಆಗ್ತಾವಂತ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಮಾಡ್ತೀವಿ. ಸೊ ಇಲ್ಲಿ ನಾವು ರೆಗ್ಯುಲೇಷನ್ ಭಾಗವಾಗಿ ಬರೋಣ. ಸೊ ಎಜುಕೇಶನ್ ಕೊಟ್ಬಿಡ್ತೀವಿ ನಿಮಗೆ, ಮತ್ತೆ ರೆಗ್ಯುಲೇಟ್ ಮಾಡ್ಬೇಕಲ್ಲ. ರೆಗ್ಯುಲೇಟ್ ಏನಪ್ಪಾ ಅಂತಂದ್ರೆ, ನಾವು ಈ ಟ್ರಾಫಿಕ್ ಸಿಗ್ನಲ್ಗಳನ್ನು ಹಾಕಿರ್ತೀವಿ, ಕೆಂಪು, ಹಸಿರು ಮತ್ತೆ ಹಳದಿ. ಸೊ ನೀವು ಆಗ್ಬಾರ್ದು ಅಂತ ಹೇಳಿ ಟ್ರಾಫಿಕ್ ರೆಗ್ಯುಲೇಷನ್ಸ್ ಒನ್ ವೇಗಳನ್ನು ಮಾಡ್ತೀವಿ, ರಿಂಗ್ ರೋಡ್ಗಳನ್ನು ಮಾಡಿರ್ತೀವಿ, ಬೈಪಾಸ್ಗಳನ್ನು ಮಾಡಿರ್ತೀವಿ, ಅಪಘಾತಗಳನ್ನು ಆಗ್ಬಾರ್ದು ಅಂತ ಹೇಳಿ. ಸೊ ರೋಡ್ ಹಂಪ್ಸ್ಗಳನ್ನು ಹಾಕ್ತೀವಿ, ಡಿವೈಡರ್ ಹಾಕ್ತೀವಿ. ಸೊ ಆಲ್ಟರ್ನೇಟ್ ಪಾರ್ಕಿಂಗ್ ಗಳನ್ನು ಮಾಡ್ತೀವಿ ನಾವು. ದಟ್ಟವಾದ ಪ್ರದೇಶಗಳಲ್ಲಿ, ಏನ್ ಮಾರ್ಕೆಟ್ಗಳಲ್ಲಿ, ದಟ್ಟವಾದ ಮಾರ್ಕೆಟ್ಗಳಲ್ಲಿ ನಾವೇನ್ ಮಾಡ್ತೀವಿ, ಒಂದ್ ಸೈಡ್ ಪಾರ್ಕಿಂಗ್ ಮಾಡಿರ್ತೀವಿ. ಸೊ ಈ ಸೈಡ್ ಈ ಕಡೆ ಪಾರ್ಕಿಂಗ್ ಇತ್ತಂದ್ರೆ ಒಂದ್ ಸೈಡ್, ಈಗ ಸೋಮವಾರ ರೈಟ್ ಸೈಡ್ ಇತ್ತಂದ್ರೆ ನಾವು ರಸ್ತೆ ಮಂಗಳವಾರ ಲೆಫ್ಟಿಗೆ ಬರುತ್ತೆ. ಸೊ ಈ ಟೈಪ್ ನ ರೆಗ್ಯುಲೇಷನ್ ಫ್ಲೈಓವರ್ಗಳನ್ನು ಮಾಡಿದೀವಿ. ಸರ್ಕಾರ ಫ್ಲೈಓವರ್ಗಳನ್ನು ಮಾಡಿದ್ದಾರೆ. ಯಾಕಂದ್ರೆ ಈ ಸಂಚಾರ ದಟ್ಟಣೆಯನ್ನು ಕಡಿಮೆ ಮಾಡಲಿಕ್ಕೆ, ಆಕ್ಸಿಡೆಂಟ್ ನ ಕಡಿಮೆ ಮಾಡಲಿಕ್ಕೆ ಈ ಫ್ಲೈಓವರ್ಗಳನ್ನು ಮಾಡಿದ್ದಾರೆ. ಲೇನ್ ಡಿಸಿಪ್ಲಿನ್, ಜಿಬ್ರಾ ಕ್ರಾಸಿಂಗ್ ಇದೆ, ಫುಟ್ಪಾತ್ಗಳಿದಾವೆ. ಎಷ್ಟೋ ಕೇಸ್ಗಳಲ್ಲಿ ನೋಡ್ತೀವಿ ನಾವು, ಬೈಕ್ ವೀಲರ್ಸ್ ಟಕ್ಕರ್ ಕೊಡೋದು ಯಾರಿಗೆ? ಪೆಡಿಸ್ಟ್ರಿಯನ್ಗೆ. ಫುಟ್ಪಾತ್ ಯಾರು ಇರ್ತಾರ ಅವ್ರಿಗೆ, ಯಾರು ನಡ್ಕೊಂತ ಹೋಗ್ತಿರ್ತಾರಲ್ಲ ಅವರಿಗೆ. ಸೊ ರಸ್ತೆ ಮೇಲೆ ಯಾರು ನಡ್ಕೊಂತ ಹೋಗ್ತಿರ್ತಾರಲ್ಲ ಅವರಿಗೆ ಆಕ್ಸಿಡೆಂಟ್ ಆಗ್ಬಾರ್ದು ಉದ್ದೇಶಕ್ಕೆ ಫುಟ್ಪಾತ್ಗಳನ್ನು ಮಾಡಿದ್ದಾರೆ. ಸೊ ಅದನ್ನ ಫಾಲೋ ಮಾಡಬೇಕು. ಜಿಬ್ರಾ ಕ್ರಾಸಿಂಗ್ ವಿಶೇಷವಾಗಿ ಈ ಮಕ್ಕಳು ಮತ್ತೆ ವೃದ್ಧರಿಗೆ ಈ ಟ್ರಾಫಿಕ್ ಸಿಗ್ನಲ್ ಬಿದ್ದಿರ್ತದೆ, ಪಟ್ಟಿ ಪಟ್ಟಿ ಹಾಕಿರ್ತಾರಲ್ಲ, ನೋಡಿದಿರಲ್ಲ, ಈ ಜಿಬ್ರಾ ಕಲರ್ ಇರ್ತದೆ, ವೈಟ್ ವೈಟ್ ಪ್ಯಾಚಸ್ ಹಾಕಿರ್ತಾರೆ, ಅದಕ್ಕೆ ನಾವು ಜಿಬ್ರಾ ಕ್ರಾಸಿಂಗ್ ಅಂತ ಹೇಳ್ತೇವೆ. ಸೊ ಆ ಜಿಬ್ರಾ ಕ್ರಾಸಿಂಗ್ ಬಂದಾಗ ಯಾವುದೇ ವಾಹನ ಸವಾರ ಅಲ್ಲಿ ಸ್ಲೋ ಮಾಡಬೇಕು. ಅದು ಒಂದು ರಸ್ತೆಯಿಂದ ಇನ್ನೊಂದು ರಸ್ತೆ ದಾಟ್ಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಟ್ರಾಫಿಕ್ ನಿಯಮ. ಸೊ ಇವೆಲ್ಲ ನಾವು ರೆಗ್ಯುಲೇಷನ್ ಗಳನ್ನ ಮಾಡ್ತೀವಿ. ಈ ರೆಗ್ಯುಲೇಷನ್ ನೋಡಿರ್ಬೇಕು ನೀವು. ಮೈಲ್ ಸ್ಟೋನ್ಸ್ ಗೊತ್ತದ ನಿಮ್ಗೆ? Different types of mile stone ಕಲರ್ಗಳನ್ನು ನೋಡಿದ್ರಾ? ಯೆಲ್ಲೋ ಕಲರ್ ಇರ್ತದೆ, ಏನ್ ಹೇಳ್ತದ ಅದು ಯೆಲ್ಲೋ ಕಲರ್? ಈಗ ನೀವು ಎಲ್ಲೇ ತಂದೆ ತಾಯಿ ಜೊತೆಗೆ ಎಲ್ಲೇ ಇದಕ್ಕೆ ಹೋಗ್ತಿರ್ತೀರಿ, ಊರಿಗೆ ಹೋಗ್ತಿರ್ತೀರಿ. ಸೊ ನಿಮಗೆ ಕರಿ ಸಿಗ್ತದ, ಮೇಲೆ ಕರಿ ಬಣ್ಣ, ಕೆಳಗೆ ವೈಟ್ ಇರ್ತದೆ. ಕಿಲೋಮೀಟರ್ ಕಲ್ಗಳು ನೋಡಿದಿರಾ? ಕರಿದು, ಹಳದಿ ಮತ್ತೆ ಹಸಿರು ಮತ್ತೆ ಕಪ್ಪು ಏನ್ ಹೇಳ್ತವೆ? ಯೆಲ್ಲೋ ಮೈಲ್ ಸ್ಟೋನ್ ಹಾಕಿದಾಗ ಇದು ನ್ಯಾಷನಲ್ ಹೈವೇ ಅಂತ, ನಾವು ಹೋಗ್ತಾ ಇರೋದು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹೋಗ್ತಾ ಇದೀವಿ ಅಂತ. ಗ್ರೀನ್ ಬರ್ತದೆ, ಮೇಲೆ ಗ್ರೀನ್ ಕೆಳಗಡೆ ವೈಟ್ ಅಂತ ಕಾಮನ್ ಆಗಿರುತ್ತೆ, ಅದು ಸ್ಟೇಟ್ ಹೈವೇ, ನಾವು ರಾಜ್ಯ ಹೆದ್ದಾರಿಯಲ್ಲಿ ಹೋಗ್ತಾ ಇದೀವಿ ಅಂತ. ಬ್ಲ್ಯಾಕ್ ಸಿಟಿಯಲ್ಲಿ, ಸಿಟಿ ಅಂದ್ರೆ ಡಿಸ್ಟಿಕ್ ರೋಡ್ಸ್ ಅಂತ ಹೇಳ್ಬೋದು ನಾವು. ನಾವು ಇಲ್ಲಿ ರಾಯಚೂರಿಂದ, ಕೊಪ್ಪಳದಿಂದ ರಾಯಚೂರು ಹೋಗುವಾಗ ನಾವು ಹೋಗ್ತಾ ಇರೋದು ಯಾವುದು? ಡಿಸ್ಟಿಕ್ ರೋಡ್ ಅಂತ ಹೇಳ್ತೀವಿ. ಅದೇ ನಾವು ಈ ಹೊಸಪೇಟೆಯಿಂದ ನಾವು ಬಿಜಾಪುರ ಹೋಗ್ಬೇಕಂದ್ರೆ ನ್ಯಾಷನಲ್ ಮಧ್ಯಗಳಲ್ಲಿ ಎಲ್ಲೋ ಹಾಕಿರ್ತಾರೆ. ಸೊ ನಾವು ಇಲ್ಲಿಂದ ರಾಯಚೂರು ಹೋಗುವಾಗ ಯಾವ ಕಲರ್ಗಳನ್ನ ಹಾಕಿರ್ತಾರೆ? ಕರಿ ಕಲರ್ಗಳನ್ನ ಹಾಕಿರ್ತಾರೆ. ಸೊ ಇಲ್ಲಿ ಇನ್ನೊಂದು ಉಳಿದು ರೆಡ್, ರೂರಲ್ ಏರಿಯಾದಲ್ಲಿ ಹಳ್ಳಿಯಿಂದ ಹಳ್ಳಿಗೆ ಹೋಗುವಾಗ ರೆಡ್ ಕಲರ್ ಇರ್ತದೆ, ನಿಮಗ ಗೊತ್ತಿರ್ಲಿ ಅಂತ. ಆಮೇಲೆ ಲೈನ್ಗಳನ್ನು ನೋಡಿರ್ತೀವಿ ನಾವು ಹೈವೇದಲ್ಲಿ ಹೋಗುವಾಗ, ಯೆಲ್ಲೋ ಲೈನ್ ವೈಟ್ ಲೈನ್ ಇರ್ತಾವ, ಗೊತ್ತಾ? ನೋಡಿದಿರಲ್ಲ? ಒಂದು ತಾರ್ ರಸ್ತೆ ಅಂತ ಹೇಳಿದ್ರೆ ನಡುಕ ವೈಟ್ ಹಾಕಿರ್ತಾರೆ, ಸೈಡ್ಗೆ ಯೆಲ್ಲೋ ಇರ್ತವೆ. ಏನ್ ಹೇಳ್ತದ ಅದು? ಯೆಲ್ಲೋ ಲೈನ್ ಇತ್ತಂದ್ರೆ ಓವರ್ಟೇಕ್ ಮಾಡುವಂಗಿಲ್ಲ ಅಂತ, ಓವರ್ಟೇಕ್ ಮಾಡುವಂಗಿಲ್ಲ ಅಂತ. ಅದೇ ಡಬಲ್ ಯೆಲ್ಲೋ ಲೈನ್ ಇತ್ತಂದ್ರೆ ನೀವು ಓವರ್ಟೇಕ್ ಮಾಡ್ಬೋದು ಅವಶ್ಯಕತೆ ಇದ್ದಾಗ. ವೈಟ್ ಲೈನ್ ಇತ್ತಂದ್ರೆ ಸಿಂಗಲ್ ವೈಟ್ ಲೈನ್ ಇರುತ್ತೆ ರಸ್ತೆಯಲ್ಲಿ, ಸಿಂಗಲ್ ವೈಟ್ ಲೈನ್ ಇರುತ್ತೆ. ಅಲ್ಲಿ ನೀವು ಟೂ ವೇ ಹೋಗ್ತಾನೆ ಇರ್ಬೇಕು. ನಾವು ಎಲ್ಲಿ ವೈಟ್ ಲೈನ್ ಹಾಕಿರ್ತಾರೆ ಅಂದ್ರೆ one way and two way ಈ ನ್ಯಾಷನಲ್ ಹೈವೇಗಳಲ್ಲಿ ಕಾಣ್ತೀವಿ ನಾವು. ಯಾರು ಆ ಟೈಮಲ್ಲಿ ಯಾವುದೇ ಕಾರಣಕ್ಕೂ only except in emergency cases ನಾವು ಓವರ್ಟೇಕ್ ಮಾಡಬಾರ್ದು ಅಂತ ಹೇಳ್ತೀವಿ. ಸೊ ಇದ್ರ ಬಗ್ಗೆ ನಾನು ತಮ್ಗೆ ಹೇಳಿದ್ದೇನೆ ರೆಗ್ಯುಲೇಷನ್ಸ್ ಬಗ್ಗೆ. ಎನ್ಫೋರ್ಸ್ಮೆಂಟ್ ಒಂದು ಎಜುಕೇಶನ್ ಅಂತೂ ಕೊಟ್ಟಿದ್ದೀವಿ ನಿಮಗೆ, ಏನೇನ್ ಆಗ್ತದೆ ಅಂತ ಹೇಳಿ ಟ್ರಾಫಿಕ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಸಂಬಂಧಪಟ್ಟಂತೆ ರೆಗ್ಯುಲೇಷನ್ ಮಾಡಿದೀವಿ. ಸೊ ಅಲ್ಲಿ ನೀವು ಪಾಲನೆ ಮಾಡಲಿಲ್ಲ, ನೆಕ್ಸ್ಟ್ ಬರೋದೇನು? ಎನ್ಫೋರ್ಸ್ಮೆಂಟ್, ಫೈನ್ಗಳು.
ಒಬ್ಬ ವ್ಯಕ್ತಿ ಒಂದು DL ತಗೋಬೇಕಂದ್ರೆ, ಡ್ರೈವಿಂಗ್ ಲೈಸೆನ್ಸ್ ತಗೋಬೇಕಂದ್ರೆ ಎಷ್ಟು ವಯಸ್ಸು ಅವನಿಗೆ? 18. ಸೊ ಏನೇನು ಹೊಂದಿರ್ಬೇಕು ಅವನು? 18 ವರ್ಷ ಬೇಕು, ಹೌದು. ಎಜುಕೇಶನ್ ಏನಾಗಿರ್ಬೇಕು? ಅವಶ್ಯಕತೆ ಇಲ್ಲ, ಮೊದ್ಲಿತ್ತದು. ಈ ಎಜುಕೇಶನ್ ತೆಗೆದು ಬಿಟ್ಟಿದ್ದಾರೆ. ನಿಮ್ಗೆ ಡೇಟ್ ಆಫ್ ಬರ್ತ್ ಒಂದು ದೃಢೀಕರಣ ಪತ್ರ ತಗೊಂಡು ಹೋದ್ರೆ, ಜೊತೆಗೆ ಆಧಾರ್ ಕಾರ್ಡು, ಪಾನ್ ಕಾರ್ಡು ಕೇಳ್ತಾರೆ, ವಾಸಸ್ಥಳ ಎಲ್ಲ ಕೇಳ್ತಾರೆ. ತಗೊಂಡು ಹೋದ್ರೆ ನಿಮ್ಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ ಸಾರಿಗೆ ಇಲಾಖೆಯಲ್ಲಿ. ಗೊತ್ತಲ್ಲ, ಸಾರಿಗೆ ಇಲಾಖೆಯಲ್ಲಿ ಮೋರ್ ದೆನ್ 50 cc, SLC 2, ಆಮೇಲೆ 8th class ಮಾಡಿದ್ರೆ ಇಲ್ಲ, ಅದು ಇದೆ, ಅದು ಹೆವಿ ವೆಹಿಕಲ್ಸ್ ಇದೆ, ಭಾರಿ ವಾಹನ ಚಲಾವಣೆ ಮಾಡ್ಲಿಕ್ಕೆ ಇದೆ ಅದು. ಸೊ ನೀವು ಕಂಪಲ್ಸರಿ ಆಗಿ ನಾಳೆ 18 ವರ್ಷ ಆದ್ಮೇಲೆ ನೀವು ಕಡ್ಡಾಯವಾಗಿ ಡ್ರೈವಿಂಗ್ ಲೈಸೆನ್ಸ್ ಹೊಂದ್ಕೋಬೇಕು. ಇಲ್ಲಂತಂದ್ರೆ ನಾವು ಚೆಕ್ ನೋಡ್ತಾ ಇರ್ತಿರಲ್ಲ, ರಸ್ತೆ ಮೇಲೆ ತ್ರಿಬಲ್ ರೈಡಿಂಗ್ ಹೋಗ್ತಾ ಇರ್ತೀರಿ, ಹೆಲ್ಮೆಟ್ ಇರಂಗಿಲ್ಲ, ಅದಕ್ಕೂ ಫೈನ್ ಇದೆ. ಮೊಬೈಲ್ ಯೂಸ್ ಮಾಡ್ತಿರ್ತೀರಿ, ಸ್ಪೀಡ್ ಮಾಡ್ತೀರಿ, ಸಿಟಿಗಳಲ್ಲಿ ನೋಡ್ತೀವಿ ನಾವು, ವೀಲಿಂಗ್ ಮಾಡ್ತಾರೆ, ಸ್ಟಂಟ್ಗಳನ್ನು ಮಾಡ್ತಾರೆ, ಅದು ಕಾನೂನು ಅಡಿಯಲ್ಲಿ ತಪ್ಪು. ಆಮೇಲೆ ಏನ್ ಮಾಡ್ತಾರೆ ತಂದೆ ತಾಯಿಗಳು, ಮೈನರ್ ಡ್ರೈವಿಂಗ್ ಅಂತ ಮಕ್ಕಳಿಗೆ ಕೊಟ್ಬಿಡ್ತಾರೆ ಎಮರ್ಜೆನ್ಸಿಗೆ. ಏನೋ ಬೆಳಿಗ್ಗೆ ಏನೋ ಕಾಯಿಪಲ್ಯ ಬೇಕಾಗಿರ್ತದೆ, ಏನೋ ಕಿರಾಣಿ ಸಾಮಾನು ಬೇಕಾಗಿರ್ತದ, ಏನೋ ಅರ್ಜೆಂಟ್ ಬೇಕಾಗಿರ್ತದ, ಹೋಗಿ ತೊಂಬಾರಪ್ಪ ಅಂತ ಹೇಳ್ಬಿಡ್ತಾರೆ. ಅವ್ನು 18 ಆಗಿರಂಗಿಲ್ಲ. ಅಂತವ್ ನಮ್ ಕೈ ಸಿಕ್ಕರೆ 25,000 ರೂಪಾಯಿ ದಂಡ ಇದೆ, 25,000.
ಒಂದು ಕಾರ್ಯಕ್ರಮ. ಈಗಾಗಲೇ ಪ್ರಕಾಶ್ ಮಾಳೆ ಸರ್ ಅವರು ಹೇಳಿದಂತೆ ನೋಡ್ರಿ, ಕರ್ನಾಟಕದಲ್ಲಿ ಕಳೆದ ವರ್ಷ ಸುಮಾರು 12,000ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ರಸ್ತೆ ಅಪಘಾತದಲ್ಲಿ ಜನರು ಮೃತರಾಗಿದ್ದಾರೆ ಅನ್ನುವಂಥದ್ದು ನಿಜಕ್ಕೂ ಕಳವಳಕಾರಿಯಾದಂಥ ಸಂಗತಿ. ಜೀವ ಅನ್ನುವಂಥದ್ದು ಬಹಳಷ್ಟು ಅಮೂಲ್ಯವಾದದ್ದು. ಕೇವಲ ಒಂದು ಸಸಿಯನ್ನೇ ನಾವು ಮರವನ್ನಾಗಿ ಮಾಡಲಿಕ್ಕೆ ಎಷ್ಟು ಶ್ರಮಿಸ್ತೀವಿ ಅಂತ ಒಂದು ಸಂದರ್ಭದಲ್ಲಿ ಮನುಷ್ಯರಾಗಿರ್ಬೋದು, ಮಗು ಆಗಿರ್ಬೋದು ಅಥವಾ ಪ್ರಾಣಿ ಆಗಿರ್ಬೋದು, ಯಕಶ್ಚಿತ ಒಂದು ದುಡುಕಿನಿಂದಾಗಿ ಅಥವಾ ಯಾವುದೋ ಒಂದು ತಪ್ಪಿನಿಂದಾಗಿ ಅಮೂಲ್ಯವಾದಂತಹ ಜೀವನವನ್ನ ಕಳ್ಕೊಳ್ಳೋಂಥದ್ದು ಬಹಳಷ್ಟು ಆಘಾತಕಾರಿ. ಅದು ಸಾಕಷ್ಟು ಉದಾಹರಣೆಗಳನ್ನು ನೋಡ್ತೀವಿ. ಇಂದಿನ ಕಾಲದಲ್ಲಿ ಕುಟುಂಬದಲ್ಲಿ ಒಂದೇ ಒಂದು ಮಗು ಇರ್ತದೆ. ಹಿಂದೆಲ್ಲ ಇದ್ರು 4-5 ಮಕ್ಕಳು, 3-4 ಮಕ್ಕಳು ಇರ್ತಿದ್ರು. ಆದ್ರೆ ಒಂದೇ ಮಗುವನ್ನ ಹೊಂದಿರ್ತಾರೆ. ಅಂತ ಸಂದರ್ಭದಲ್ಲಿ ಬಹಳಷ್ಟು ಕಾಳಜಿಯಿಂದ ಸಾಕಿರ್ತಾರೆ. ಆದ್ರೂ ಆ ಮಕ್ಕಳು ಕೆಲವು ಸಂದರ್ಭಗಳಲ್ಲಿ ಈಗಾಗಲೇ ಹೇಳಿದಂತೆ ಮೊಬೈಲ್ ಆಗಿರ್ಬೋದು ಅಥವಾ ಈ ವಿದ್ಯಾರ್ಥಿ ದಿಸೆಯಲ್ಲೇ ಬೈಕ್ ರೈಡಿಂಗ್ ಮಾಡುವಂತ, ವೀಲಿಂಗ್ ಮಾಡುವಂಥದ್ದು ಅಥವಾ ಬೇರೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಸಣ್ಣ ದುಡುಕಿನಿಂದಾಗಿ ಅನೇಕ ಸಂದರ್ಭಗಳಲ್ಲಿ ಪ್ರಾಣವನ್ನ ಕಳೆದುಕೊಂಡಂತ ಉದಾಹರಣೆಗಳು ಅದಾವ. ಈಗ ಒಂದೆರಡು ವರ್ಷದ ಹಿಂದೆನೆ ಬಳ್ಳಾರಿಯಲ್ಲಿ ಒಬ್ಬ ವಿದ್ಯಾರ್ಥಿ, ಪಾಪ ಆತ MBBS final year ಇತ್ತು, ಕಂಪ್ಲೀಟ್ ಆಗಿತ್ತು. ಅದು ಕೂಡ ಶಾಲಾ ವಾರ್ಷಿಕೋತ್ಸವ ಮುಗಿಸ್ಕೊಂಡು ರಾತ್ರಿ ಏನೈತಲ್ಲ ಊಟ ಮಾಡ್ಕೊಂಡು ಎಲ್ಲರೂ ಹೊರಟಿದ್ರು. ಅತ್ಯಂತ ವೇಗವಾಗಿ ಹೋಗ್ಬೇಕಂತೇಳಿ ಈಗೆಲ್ಲ 2 ಲಕ್ಷ 3 ಲಕ್ಷದ ಬೈಕ್ ಬಂದಾವ ನೋಡ್ರಿ, ಅಂಥದ್ದನ್ನು ಕೂಡ ಆ ವಿದ್ಯಾರ್ಥಿ ಕೇಳಿ ಪಡೆದುಕೊಂಡಿದ್ದ. ಸ್ಪೀಡ್ನಾಗ ಹೋಗ್ತಾ ಅದು ಡೈವರ್ಷನ್ಗೆ ಬಡದು ಏನೈತಲ್ಲ ತಲೆಗೆ ಪೆಟ್ಟಾಗಿ ಆತ ಸತ್ತೋಗ್ಬಿಟ್ಟ. ಒಂದೇ ಒಂದು ಮಗು ಅವನಿಗಿತ್ತು.
ಹಿಂಗ ಅನೇಕ ಘಟನೆಗಳು ಸಂಭವಿಸ್ತಾ ಇದೆ. ರಸ್ತೆ ನಿಯಮಗಳ ಬಗ್ಗೆ ಸಾಕಷ್ಟು ಜಾಗೃತಿಯನ್ನ ಇಲಾಖೆ ಸಿಬ್ಬಂದಿ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ನಾವೆಲ್ಲ ಕಡೆ ರಸ್ತೆಯಲ್ಲಿ ನೋಡ್ತೀವಿ, ಎಲ್ಲಿ ತಿರುವುಗಳದಾವ, ಅಪಘಾತ ವಲಯ ಯಾವುದು, ಹೌದಾ, ನಿಧಾನವಾಗಿ ಚಲಿಸಿ ಅಂತೇಳಿ. ಮತ್ತೆ ಶಾಲೆಗಳಿವೆ ಬಹಳಷ್ಟು ಏನೈತಲ್ಲ, ಅನೇಕ ಕಡೆ ರಸ್ತೆ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಮತ್ತು ಟ್ರಾಫಿಕ್ ನಿಯಮಗಳಿಗೆ ಸಂಬಂಧಪಟ್ಟಂತೆ ಸಿಗ್ನಲ್ಸ್ ಗಳನ್ನ ಹಾಕಿರ್ತಾರೆ. ಅವುಗಳನ್ನ ನೋಡ್ಕೊಂಡು ಅವುಗಳ ಪಾಲನೆ ಕಟ್ಟುನಿಟ್ಟಾಗಿ ಮಾಡಬೇಕಾಗಿದ್ದು ಬಹಳ ಇಂಪಾರ್ಟೆಂಟ್. ಅದ್ರ
ಅಪರಾಧ ತಡೆ ಮಾಸಾಚರಣೆ ಅಂತ ಒಂದು ತಿಂಗಳು ಮಾಡಿರ್ತೀವಿ. ನಂತರ ಜನವರಿಯಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಅಥವಾ ಸಂಚಾರ ಸುರಕ್ಷತಾ ಸಪ್ತಾಹ ಅಂತ ಹೇಳಿ ಒಂದು ವಾರ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿರ್ತೀವಿ. ಏನು ಉದ್ದೇಶ, ಕಾರ್ಯಕ್ರಮದ ಉದ್ದೇಶ ಅಂತಂದ್ರೆ, ಸಾರ್ವಜನಿಕರಲ್ಲಿ ರಸ್ತೆ ಅಪಘಾತಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ರಸ್ತೆ ಅಪಘಾತಗಳಾಗದಂತೆ ತಡೆಗಟ್ಟುವುದು. ಮೂಲ ಉದ್ದೇಶ ಏನು? ರಸ್ತೆ ಅಪಘಾತ ತಡೆಗಟ್ಟುವುದು. ಈಗ ನಿಮಗೆ ನಾವು ಪ್ರಬಂಧ ಸ್ಪರ್ಧೆಯನ್ನ ಮತ್ತೆ ಚಿತ್ರಕಲಾ ಸ್ಪರ್ಧೆಯನ್ನ ಏರ್ಪಡಿಸಿದ್ವಿ ನಮ್ಮ ಇಲಾಖೆ ವತಿಯಿಂದ. ನಾವು ಒಂದು 3 ಸಬ್ಜೆಕ್ಟ್ ಕೊಟ್ಟಿದ್ದೀವಿ, ಗೊತ್ತಲ್ಲ ನಿಮ್ಗೆ? ಎಲ್ಲ ಬರ್ದಿರಲ್ಲ ನೀವು? ಪ್ರಬಂಧ ಬರೆದವರಿಗೆಲ್ಲ ಗೊತ್ತಿದೆ, ಪ್ರಬಂಧದ ಯಾರು ಭಾಗಿಯಾಗಿದ್ರು ಮತ್ತು ಯಾರು ಆ ಸಂಬಂಧಪಟ್ಟಂತ ಸ್ಕೂಲು ಟೀಚರ್ಸ್ಗೆ ಎಲ್ಲ ಗೊತ್ತಿದೆ. ಬಿ ಅವರು ಎಲ್ಲ ಅವ್ರಿಗೆ ಮೆಸೇಜ್ ಮಾಡಿದ್ರು, ಎಲ್ಲ ಅವ್ರಿಗೆ ಇದು ಕೂಡ ಕಳಿಸಿದ್ರು, ಸಂದೇಶ ಕಳಿಸಿದ್ರು. ನಾವು ಮುಖ್ಯವಾಗಿ 3 ಟಾಪಿಕ್ ಅನ್ನ ಕೊಟ್ಟಿದ್ದೀವಿ. ಒಂದು ಸಂಚಾರ ನಿಯಮಗಳ ಪಾಲನೆ, ಅಪಘಾತಕ್ಕೆ ಏನ್ ಕಾರಣ, ಅಪಘಾತವನ್ನು ತಡೆಗಟ್ಟುವುದು ಹೇಗೆ ಅಂತ ಹೇಳಿ ಒಂದು 3 ಸಬ್ಜೆಕ್ಟ್ ಅನ್ನ ಕೊಟ್ಟಿದ್ದೀವಿ ನಾವು. ಏನ್ ಬಹುಮಾನವನ್ನು ಏನ್ ಪಡ್ಕೊಂಡಿದ್ರಿ, 1 2 3 4 ಬಹುಮಾನವನ್ನು ಪಡ್ಕೊಂಡಿದ್ರಿ, ಅವ್ರಿಗೆ ಅವರು ಒಂದು ಒಳ್ಳೆಯ ಪ್ರಬಂಧವನ್ನು ಬರೆದಿದ್ದಾರೆ. ಬೇರೆಯವರು ಕೂಡ ಚೆನ್ನಾಗಿ ಬರೆದಿದ್ದಾರೆ. ಆದ್ರೆ ಏನು ನಾವು ಆರಿಸ್ಬೇಕಲ್ಲ, 1 2 3 4 ಆರಿಸ್ಬೇಕಲ್ಲ, ಅದರಲ್ಲಿ ನಾವು ಬಹುಮಾನ ಕೊಡ್ಬೇಕಂತ ಹೇಳಿ 4 ಜನರನ್ನ ಆರಿಸಿದ್ದೀವಿ. ಉಳಿದವರಿಗೆಲ್ಲ ನಾವು ಒಂದು ಸಮಾಧಾನಕರ ಬಹುಮಾನ ಆಗಿ ಸರ್ಟಿಫಿಕೇಟ್ ಅನ್ನ ಕೊಟ್ಟಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಈ ಪ್ರಬಂಧ ಸ್ಪರ್ಧೆ ಮತ್ತು ಚಿತ್ರಕಲೆ ಸ್ಪರ್ಧೆ ಯಾಕೆ ಏರ್ಪಡಿಸಿದ್ದೀವಿ ಅಂತಂದ್ರೆ, ಮಕ್ಕಳು ಸ್ಕೂಲ್ ಮಕ್ಕಳಲ್ಲಿ ಏನು ಹೈಸ್ಕೂಲ್ ಮಕ್ಕಳು ಇರ್ತಾರೆ, ನೀವು ನಿಮ್ಮಂತ ಮಕ್ಕಳು ಏನಿರ್ತೀರಿ, ನೀವು ಇರ್ತೀರಿ, ನಿಮ್ಮಲ್ಲಿ ಎಷ್ಟರ ಮಟ್ಟಿಗೆ ತಿಳುವಳಿಕೆ ಇದೆ ಸಂಚಾರ ನಿಯಮಗಳ ಬಗ್ಗೆ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಈ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಬಹುಶಃ ನಿಮ್ಮ ಶಾಲೆಗಳಲ್ಲಿ ಈ ತಿಳುವಳಿಕೆಯನ್ನ ಹೇಳ್ತಿರ್ಬೋದು ಅಂತ ನನಗೆ ಅನಿಸುತ್ತೆ. ಯಾಕಂದ್ರೆ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇರ್ಲಿಲ್ಲ ಈ ಸಬ್ಜೆಕ್ಟ್ ಎಲ್ಲ. ನಿಮಗೆ ಇದೇನಾ? ನಿಮ್ಗೆ ಸಂಚಾರ ನಿಯಮಗಳ ಬಗ್ಗೆ ಏನಾದ್ರು ಪಾಠ ಇದೆಯಾ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ? ಟೀಚರ್ಸ್ ಹೇಳ್ಬೇಕು, ನೀವೇ ಹೇಳ್ಬೇಕು, ಡಿ ಅವ್ರು ಹೇಳ್ಬೇಕು. ಸಂಚಾರ ನಿಯಮಗಳ ಬಗ್ಗೆ ಏನಾದ್ರು ಏನಂತಂದ್ರೆ, ಈಗ ಬೆಳೀತಾ ಇರ್ತಕ್ಕಂಥ ಜನಸಂಖ್ಯೆ, ಅದಕ್ಕೆ ಅನುಗುಣವಾಗಿ ವಾಹನಗಳ ಸಂಖ್ಯೆನೂ ಬೆಳೀತಾ ಇದೆ, ಹೌದಾ? ಒಂದೊಂದು ಮನೆಗೆ ಎಷ್ಟೆಷ್ಟು ಟೂ ವೀಲರ್ಸ್ ಅದಾವ ಈಗ?
ಇಬ್ರು ಮಕ್ಕಳಿದ್ರೆ ಇಬ್ರಿಗೆ ಒಂದೊಂದು ಟೂ ವೀಲರ್, ಹೌದಾ? ಮನೆಗೆ ಒಂದು ಕಾರು. ಎವರೇಜ್, ನಾವು ಎವರೇಜ್ ಅಂತ ತಗೊಂಡ್ರು ಕೂಡ ಒಂದೊಂದು ಮನೆಗೆ ಮಿನಿಮಮ್ ಒಂದು ಟೂ ವೀಲರ್ ಆದ್ರೂ ಇದ್ದೇ ಇರುತ್ತೆ. ಆದ್ರೆ ನಮ್ಮ ರಸ್ತೆಗಳು ಹೆಂಗಿದೆ? ನಮ್ಮ ರಸ್ತೆಗಳೇ ಅಗಲಾಗ್ತಾ ಇದಾವ? ರಸ್ತೆಗಳೇ ಆಸ್ it is ಹಂಗೆ ಇದಾವಲ್ಲ? ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ವೆಹಿಕಲ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಆದ್ರೆ ರಸ್ತೆಗಳು ಮಾತ್ರ ಹಂಗೆ ಇದೆ. ನಿಮ್ ಗಂಗಾವತಿನೇ ತಗೊಳ್ರಿ, ನಮ್ಮ ಗಂಗಾವತಿನೇ ತಗೊಳ್ರಿ. ನೀವು ಗಂಗಾವತಿಯ ಒಂದು ನೀವು ಇಮ್ಯಾಜಿನ್ ಮಾಡ್ಕೋರಿ, ಒಂದು ಊಹೆ ಮಾಡ್ಕೋರಿ. ಗಂಗಾವತಿಯನ್ನ ನೀವು ಒಂದು ನಿಮ್ಮ ಕಣ್ ಮುಂದೆ ಬರ್ತೈತಿ ಯಾವ್ದೋ ಒಂದು ರೋಡ್, ನಿಮ್ಮ ಮನೆ ಮುಂದೆ ರೋಡ್ ಇರ್ಬೋದು, ಅಥವಾ ಗಾಂಧಿ ಸರ್ಕಲಿಂದ ಕೊಟ್ಟೂರೇಶ್ವರ ಕಾಲೇಜ್ ವರೆಗೆ, ಕೊಟ್ಟೂರೇಶ್ವರ ಕಾಲೇಜ್ ಮುಂದಿನ ರೋಡ್ ಇರ್ಬೋದು, ಗಾಂಧಿ ಸರ್ಕಲಿಂದ ಈ ಕಡೆ ಪಂಪಾನಗರ ಕ್ರಾಸ್ ವರೆಗೆ ಬರ್ತಕ್ಕಂಥ ರೋಡ್ ಇರ್ಬೋದು. ಅವು ಆಸ್ it is ಹಂಗೆ ಅದಾವಲ್ಲ? ಎಷ್ಟು ವರ್ಷದಿಂದ ನೋಡಾಕತ್ತೀರಿ ನೀವು ಆ ರೋಡ್ಗಳನ್ನ? ಜನಸಂಖ್ಯೆ ಬೆಳೀತಾ ಬೆಳೀತಾ ಹೋಗುತ್ತೆ, ಹಂಗೆ ಜನದಟ್ಟಣೆ ಜಾಸ್ತಿ ಆಗುತ್ತಾ ಹೋಗುತ್ತೆ, ಮೂಲ ಸೌಕರ್ಯಗಳು ಬೆಳೀತಾ ಹೋಗ್ಬೇಕು. ಅಂದಾಗ ಮಾತ್ರ ಎಲ್ಲ ಏನಾಗ್ತೈತಿ, ಒಂದು ಸುವ್ಯವಸ್ಥಿತವಾಗಿ ನಾವು ಸಂಚಾರ ವ್ಯವಸ್ಥೆಯನ್ನ ಏರ್ಪಡಿಸಬಹುದು. ಈಗ ಇದ್ದಿದ್ರಲ್ಲೇ ನಾವು ಸಂಚಾರ ವ್ಯವಸ್ಥೆಯನ್ನ ಸಾರ್ವಜನಿಕರಿಗೆ ಒಂದು ಸುರಕ್ಷಿತವಾದಂತಹ ಸಂಚಾರ ವ್ಯವಸ್ಥೆಯನ್ನ ನಾವು ಕಲ್ಪಿಸಿಕೊಡ್ಬೇಕಾಗಿದೆ. ಅದಕ್ಕೆ ಏನ್ ಮಾಡಿದೀವಿ ನಾವು, ಕೆಲವು ರೂಲ್ಸ್ಗಳನ್ನ ಮಾಡಿರ್ತೀವಿ. ಏನು? ಒನ್ ವೇ ಏಕಮುಖ ಸಂಚಾರ, ಅಥವಾ ನೋ ಪಾರ್ಕಿಂಗ್, ಇಲ್ಲಿ ಪಾರ್ಕಿಂಗ್ ಮಾಡಬೇಕು, ಇಲ್ಲಿ ಪಾರ್ಕಿಂಗ್ ಮಾಡಬಾರ್ದು, ಇಂಥ ವ್ಯವಸ್ಥೆಯನ್ನು ನಾವು ಇಕ್ಕಟ್ಟಾದಂಥ ರಸ್ತೆಗಳಲ್ಲಿ ಮಾಡಿರ್ತೀವಿ. ಅದನ್ನ ಎಲ್ಲ ಸಾರ್ವಜನಿಕರು ಪಾಲನೆ ಮಾಡಬೇಕು. ಎಲ್ಲರೂ ನಿಯಮಗಳನ್ನ ಪಾಲಿಸಿದಾಗ ಮಾತ್ರ ನಾವು ಸಂಚಾರವನ್ನ ಸುವ್ಯವಸ್ಥಿತವಾಗಿ ಮತ್ತು ಸುರಕ್ಷಿತವಾಗಿ ನಾವು ಜಾರಿ ಮಾಡಲಿಕ್ಕೆ, ಸಂಚಾರ ನಿಯಮಗಳನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಇದೆ. ಏನೋ ಸರ್ಕಾರದವ್ರು ರೂಲ್ಸ್ ಮಾಡ್ಯಾರ, ಏನೋ ಸರ್ಕಾರದವ್ರು ಕಾನೂನು ಮಾಡ್ಯಾರ, ನಡಿತೈತಿ ಅಂತ ಹೇಳಿ ಬೇಕಾಬಿಟ್ಟಿಯಾಗಿ ನಡೆಸಿದ್ರೆ ಅಪಘಾತಗಳು ಆಗ್ಲಿಕ್ಕೆ ಬಹಳಷ್ಟು ಅವಕಾಶಗಳು ಇರ್ತವೆ. ಏನು ಮುಖ್ಯವಾದಂತಹ ಕಾರಣಗಳು ನಿಮ್ಗೆ ಗೊತ್ತಿದೆ? ಅಪಘಾತಕ್ಕೆ ಏನ್ ಕಾರಣಪ್ಪ? ಅಪಘಾತಗಳು ಆಗ್ಲಿಕ್ಕೆ ಏನ್ ಕಾರಣ ಹೇಳ್ರಿ, ಎಲ್ಲರೂ ಒಂದೊಂದು ಹೇಳ್ರಿ. ವೀಲಿಂಗ್, ಮತ್ತೆ ಟ್ರಿಬಲ್ ರೈಡಿಂಗ್, ಮತ್ತೆ ಮೊಬೈಲ್ ನಲ್ಲಿ ಮಾತಾಡ್ತಾ ವಾಹನ ಚಲಾವಣೆ ಮಾಡೋದು, ಮತ್ತೆ ಹೆಲ್ಮೆಟ್ ಹಾಕದೆ ವಾಹನ ಚಲಾವಣೆ ಮಾಡೋದು, ಮತ್ತೆ ಕುಡಿದು ವಾಹನ ನಡೆಸೋದು, ಮತ್ತೆ ಸೀಟ್ ಬೆಲ್ಟ್ ಹಾಕದೆ ವಾಹನ ನಡೆಸ್ಕೊಳ್ಳೋದು, ಮತ್ತೆ ಓವರ್ಲೋಡ್, ಮತ್ತೆ ಅದೇ ಇವೆಲ್ಲ ಟ್ರಾಫಿಕ್ ರೂಲ್ಸೇ ಇವು. ಸಂಚಾರ ನಿಯಮಗಳನ್ನ ಪಾಲನೆ ಮಾಡದೇ ಇರೋದು. ನಾವು ಚಾಲನೆ ಮಾಡುವಾಗ ಜಾಗರೂಕರಾಗಿರ್ಬೇಕು. ಅರ್ಥ ಆಯ್ತಾ? ಎಲ್ಲರೂ ಕೂಡ ಜಾಗರೂಕತೆಯಿಂದ ಚಾಲನೆ ಮಾಡಬೇಕು. ನಾನೊಬ್ಬನೇ ಜಾಗರೂಕನಾಗಿದ್ರೆ ನಾನೊಬ್ಬನಿಂದ ಅಪಘಾತ ತಡೀಲಿಕ್ಕೆ ಸಾಧ್ಯವಿಲ್ಲ. ನಾನು ನನ್ನ ವೆಹಿಕಲ್ ಅನ್ನ ಜಾಗರೂಕವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ರೆ ಎದುರುಗಡೆ ಬರ್ತಕ್ಕಂಥವನು ಕೂಡ ಜಾಗರೂಕವಾಗಿ ವಾಹನವನ್ನು ಚಲಾಯಿಸಬೇಕು. ಎಲ್ಲಾ ವಾಹನ ಸವಾರರು ಜಾಗರೂಕರಾಗಿ ವಾಹನವನ್ನು ಚಲಾಯಿಸಿದಲ್ಲಿ ಮಾತ್ರ ಅಪಘಾತಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ.